ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾರ್. ರಾಣಿಬೆನ್ನೂರು ಬಸ್ ನಿಲ್ದಾಣದಲ್ಲಿ ಆಸನಗಳಿಗಿಂತ ಅಂಗಡಿಗಳ ಹಾವಳಿ ಹೆಚ್ಚಾಗಿದೆ. ಈಗಂತ ಸ್ಥಳೀಯರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಕುತ್ಕೊಳಕ್ಕೆ ಆಸನಗಳ ವ್ಯವಸ್ಥೆ ಇಲ್ಲ. ಫಸ್ಟ್ ಆಫ್ ಆಲ್ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ. ಈ ಘಟಕ ಇದ್ದು ಮೂರರಿಂದ ನಾಲ್ಕು ವರ್ಷ ಆಯಿತು, ಇದರಲ್ಲಿ ನೀರು ಸಹ ಬರ್ತಾ ಇಲ್ಲ. ಸುಮ್ಮನೆ ಟೆಂಡರ್ ಹಾಕೋದು, ಇಲ್ಲಿ ಹಾಕಿ ಬಿಟ್ಬಿಡೋದು. ಆಮೇಲೆ ಪಾರ್ಕಿಂಗ್ ಸೌಲಭ್ಯ ಇಲ್ಲ, ಸಾರ್ವಜನಿಕ ಸರಿಯಾದ ಟಾಯ್ಲೆಟ್ಗಳಿಲ್ಲ. ಇಷ್ಟೆಲ್ಲ ಅವ್ಯವಸ್ಥೆ ಇದೆ ಇಲ್ಲಿ. ಇಡೀ ಹತ್ತರಿಂದ ಹದಿನೈದು ಅಂಗಡಿಗಳಿದಾವೆ, ಎಂಟರಿಂದ ಹತ್ತು ಅಂಗಡಿ ಪರ್ಮಿಷನ್ ಇದಾವೆ. ಡಿ ಸಿ ಅವರಿಗೆ ಮಾತಾಡಿದರೆ, K S R T C ಸಂಬಂಧಪಟ್ಟ ಡಿ ಸಿ ಅವ್ರಿಗೆ ಮಾತಾಡಿದರೆ ಅವರು ನೀನು ಅಂಗಡಿ ವಿಚಾರ ಯಾಕೆ ಕೇಳ್ತೀಯಪ್ಪ, ನಿನಗೆ ಕುತ್ಕೊಳ್ಳೋಕ್ಕೆ ಬೇಕಾಗಿರ್ತಕ್ಕಂಥ ಆಸನಗಳ ಬಗ್ಗೆ ಮಾತ್ರ ಮಾತಾಡಬೇಕು. ಆಲ್ರೆಡಿ ನಾವು ಸರ್ಕಾರಕ್ಕೆ ವರದಿ ಒಪ್ಪಿಸಿದ್ದೀವಿ, ಸರ್ಕಾರದಿಂದ ಬಂದ ತಕ್ಷಣ ನಾವು ಆಸನಗಳನ್ನ ಹಾಕ್ತೀವಿ ಅಂತ ಹೇಳ್ತಾರೆ ಅವರು. ಅಂಗಡಿ ಎಷ್ಟಾದರೂ ಇರಲಿ ಅಂತ ಹೇಳ್ತಾ ಇದ್ದಾರೆ. ಕುತ್ಕೊಳ್ಳೋ ಜಾಗದಲ್ಲಿ ಅಂಗಡಿ ಯಾಕಂದರೆ ಇನ್ಕಮ್ ಜಾಸ್ತಿ ಅಂಗಡಿಯಿಂದನೇ ಬರ್ತಿರ್ಬೋದು ಸಾರ್ವಜನಿಕರಿಂದನೂ. ಅದಕ್ಕೋಸ್ಕರ ಅಂಗಡಿಗಳನ್ನೇ ಜಾಸ್ತಿ ಆಗ್ತಾ ಇದ್ದಾರೆ. ಅಂಗಡಿ ಹಾಕೊಂಡ್ಬಿಡ್ಲಿ, ಸಾರ್ವಜನಿಕರೆಲ್ಲರೂ ರೋಡಿಗೆ ಬಂದ್ಬಿಡ್ತಾರೆ ಅತ್ಲಾಗೆ. ಮತ್ತು ಪ್ರಯಾಣಿಕರು ಹಾಸನ ಸರಿಯಾದ ಆಸನದ ವ್ಯವಸ್ಥೆ ಇಲ್ಲದೆ ಪರವಾಗಿ ಪ್ರಯಾಣಿಕರು ಬೀದಿಯಲ್ಲಿ ಕಾಂಪೌಂಡ್ ಮೇಲೆ ಅಲ್ಲಿ ಇಲ್ಲಿ ಕೂರ್ತಿರ್ತಾರೆ. ಶೌಚಾಲಯದ್ದು ಸರ ತಿನ್ನಕ್ಕಿಂತ ಶೌಚಾಲಯದ ಖರ್ಚೇ ಜಾಸ್ತಿ ಇದೆ. ಶೌಚಾಲಯಕ್ಕೆ ಸರಿಯಾದ ನಿಗದಿತ ದರ ಇಲ್ಲ. ದರ ಎರಡು ರೂಪಾಯಿ ಇದ್ರು ಅವರು ಇರ್ತಕ್ಕಂಥ ಬೇಡಿಕೆ ಹತ್ತು ರೂಪಾಯಿ ದೌರ್ಜನ್ಯ ಮಾಡಿ ಕಿತ್ಕೊಂತಾರೆ. ಇದ್ರ ಬಗ್ಗೆ ಹಿಂದೆ ಆಲ್ರೆಡಿ ಒಂದ್ಸಲ ಫೇಸ್ಬುಕ್ಕಲ್ಲಿ ವರದಿಯಾಗಿತ್ತು, ಹತ್ತು ರೂಪಾಯಿ ತಗೋತಾ ಇದ್ದಾರೆ ಅಂತ. ಶಾಸಕರಿಗೆ ಗಮನಕ್ಕೆ ತಂದು ಹೇಳಿಲ್ಲ. ಶಾಸಕರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ ಸದ್ಯದ್ರಲ್ಲಿ. ಇಲ್ಲಿ ಸರಿಯಾದ ಆಸನದ ವ್ಯವಸ್ಥೆ ಬೇಕು, ಬಸ್ ಸ್ಟ್ಯಾಂಡ್ ಸ್ವಚ್ಛತೆಯಾಗಿರ್ಬೇಕು, ಸಾರ್ವಜನಿಕರಿಗೆ ಹೋಗ್ತಕ್ಕಂಥ ಕೂರ್ಲಿಕ್ಕೆ ಹಾಸನ ಸರಿಯಾದ ಆಸನಗಳು ಬೇಕು, ಶುದ್ಧ ಕುಡಿಯುವ ನೀರಿನ ಘಟಕ ಬೇಕು. ಸದ್ಯಕ್ಕೆ ಅವ್ಯಾವೂ ಇಲ್ಲ. ಯಥಾಸ್ಥಿತಿ ಸತಾ ಪ್ರಜಾ ಎಲ್ಲ ನಾಮಕಾವಸ್ಥೆನೇ ಇರೋದಿಲ್ಲ. ಅಧಿಕಾರಿಗಳು ಕೇಳಿದಾಗ ಅಧಿಕಾರಿಗಳು ಉಡಾಪೆ ಉತ್ತರಗಳನ್ನು ಹೇಳ್ತಾರೆ, ಕಳಿಸಿದ್ದೀವಿ, ಮಾಡಿದ್ದೀವಿ, ಆಗುತ್ತೆ ಹೋಗುತ್ತೆ ಅಂತ.
ಅಲ್ಲಿ ಇಂಬಲ್ರಿ, ಅಲ್ಲಿ ಇಂಬಲ್ಲ ಬಸ್ ಸ್ಟ್ಯಾಂಡ್ನಾಗ. ಅದಕ್ಕೆ
ಹೆಣ್ಮಕ್ಳು ಜಾಸ್ತಿ ರೀ ಅದಾರ ರೀ. ನಾವು ಹಂಗಾಗಿ ಇಲ್ಲಿ ಕುಂತ್ಕೊಂಡವ್ರಿ. ಇಲ್ಲಿ ಅಲ್ಲಿ ತುಂಬ್ಕೊಂಬಿಟ್ರಿ ಹೆಣ್ಮಕ್ಳು. ಏನು ಬರ್ಬೇಕ್ರಿ ನಾವು.
ಅಲ್ಲಿ ಇಂಬಲ್ರಿ ಬಸ್ ಸ್ಟ್ಯಾಂಡ್ನಾಗ, ಅದಕ್ಕೆ ಇಲ್ಲಿ ಕೂತಾಗ ನಿಂತಾರ.
ಹಾಂ
ಮಾಡಿಸಿದ್ರೆ ಹೆಣ್ಮಕ್ಳು ಸೀಟ್ ಬರ್ತಿ,
ಹಾಂ,
ಹಾಂ.
ನಮಗೆ ಕುಂದ್ರಾಕ
ಸೀಟ್ ಕುಂದ್ರಾಕ ಸೀಟ್ ಮಾಡಿಕೊಡ್ರಿ ಅಂತ.
ನಮಗೆ ಎಡ್ಕ ಬಲ್ಕ ಆಮೇಲೆ ಜಾಗನೂ ಕಮ್ಮಿ ಐತಿ. ಹಂಗಾಗಿ ಅಲ್ಲಿ ಹೆಣ್ಮಕ್ಳ ರಸ್ ಇರ್ತೈತ್ರಿ. ಹಂಗಾಗಿ ನಾವು ಇಲ್ಲಿ ಹೊರಗಡೆಗೆ ಕಂಪೌಂಡ್ ಮ್ಯಾಲೆ ಕುಂತ್ರ ಪೊಲೀಸರು ಕಾಟಾಕತ್ರಿ. ಮತ್ತೆ ಎಲ್ಲಿ ಕುಂದ್ರನ್ರಿ ನಾವು? ಆಸನ ಮಾಡ್ಕೊಡ್ಬೇಕು ನೋಡ್ರಿ ಸರ. ನೀವು ಅವನ್ನ ತೆಗಿಬೇಕ್ರಿ ಸರ. ಸರ್ಸಿ ಹಾಕಿದ್ರ ರೌಂಡ್ ಹಾಕ ಸರ, ಜನಕ್ಕೆ ಅನುಕೂಲ ಆಕತ್ರಿ. ಹಲೋ ರೀ, ಆ ಸೈಡ್ ಏನು ಅಂಗಡಿಗಳು ಅದಾವಲ್ಲ, ಅವನ್ನ ಸ್ವಲ್ಪ ತೆಗಿಬೇಕ್ರಿ. ತೆಗ್ಸಿ ಅಗಲ ಮಾಡಿಸಿದ್ರೆ ಜನಕ್ಕೆ ಓಡಾಡ್ಲಿಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಆಕತ್ ನೋಡ್ರಿ. ಕುಂದ್ರಕಾತ ಎಲ್ಲದಕ್ಕೂ ಬಂತ್ರಿ.
ಈಗ ಬಂದು ಗಂಟೆ ಗಂಟೆ ನಿಂತ್ಕೊಂಡ್ರೆ ಒಂದು ಬಸ್ ಇಲ್ಲ ಅಂದರೆ ಎಷ್ಟಂತ ಕಾಯೋಕ್ಕಾಗುತ್ತೆ?
ಎಷ್ಟು ತಾಸಾತ್ ಮೇಡಮ್?
ಏನಾರ ಆಯ್ತು ಈಗ ಬಂದು ನಾವು ಹಿಂಗೆ ನಿಂತ್ಕೊಂಡಿವಿ ನಾವು.
ಒಂದ್ ಗಂಟೆ ಆತು ಬಂದಿರ, ಒಂದ್ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಆಗಿರುತ್ತಲ್ಲ ಸರ್. ಪಟ್ಟಿ ಇದೆ ಅಲ್ಲ, ಸುತ್ತಲೂ ಅಂಗಡಿ ಆಗ್ತವೆ, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಬಸ್ ಬರ್ತಾವೆ, ಕಾದಕ್ಕೆ ಬಸ್ಸೇ ಬರೋದಿಲ್ಲ. ಕುತ್ಕೊಳಕ್ಕೆ ಜನರು ಕುತ್ಕೊಳ್ಳೋಕ್ಕಾಗಿ ಪ ವ್ಯವಸ್ಥೆ ಮಾಡಿ ಕೊಡಿ ಸರ್. ಹಾಂ, ಬೇಜಾರಿಟ್ಟು ಹೋಗ್ತೈತೆ ಎಲ್ಲರೂ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A1 kannada news.